ಗೇರು ಹಣ್ಣು ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಓ ಇಲ್ಲಿ ನೋಡಿ ಗೇರು ಹಣ್ಣು. ಓ ಇಲ್ಲಿ ನೋಡಿ, ಇನ್ನು ಗೇರು ಹಣ್ಣು ಹಾಗೂ ಆಗುವ ಸೀಸನ್ ಇನ್ನು. ಒಂದು ಬಿದ್ದಿದೆ ಗೇರು ಹಣ್ಣು ನೋಡಿ ಇಲ್ಲಿ. ಹುಂಜನ್ನ ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ತೋಟಕ್ಕೆ ಬಂದು ಇಲ್ಲಿರುದು. ಅದು ಯಾವ ಹಕ್ಕಿ ಕೂಗುದು ಗೊತ್ತುಂಟಾ? ಅದು ಯಾವಾಗ ನಾನು ಇಲ್ಲಿ ಹುಡುಕಿದೆ ಹಕ್ಕಿ ಎಲ್ಲಿ ಉಂಟು ಅಂತೇಳಿ, ಹಕ್ಕಿ ಕಾಣುದಿಲ್ಲ. ಎಲ್ಲಾದ್ರೂ ಉಂಟಾ ಅಂತೇಳಿ ಹುಡುಕ್ತಾ ಇದ್ದೇನೆ ಹಕ್ಕಿ. ಈ ಮರದಲ್ಲಿ ಇರಬೇಕು ನೋಡಿ, ಈ ಮರದಲ್ಲಿ. ಆ ಅಲ್ಲಿ ಉಂಟಾ ಅಂತ. ಹಾ ನೋಡಿ ಅಲ್ಲಿ ಹಕ್ಕಿ ಉಂಟು, ಅಲ್ಲಿ ಉಂಟು ಹಕ್ಕಿ. ಝೂಮ್ ಮಾಡ್ತೇನೆ, ಅದು ಗೊತ್ತಾಗುದಿಲ್ಲ, ಅದರ ನೆರಳು ಮಾತ್ರ ಕಾಣ್ತಾ ಉಂಟು. ನೋಡಿ ಬಾಳೆಕಾಯಿ, ಕದಲಿ ಬಾಳೆಕಾಯಿ. ಹಾಗೆ ಇದನ್ನು ಸೇಲಿಗೆ ಉಂಟು ಇವತ್ತು ಕೊಡಲಿಕ್ಕೆ. ಹಾಗೆ ಎರಡು ಹಣ್ಣಾಗ್ಲಿಕ್ಕೆ ಇಟ್ಟಿದ್ದೇವೆ, ಎರಡು ಬಾಳೆಗೊನೆಯನ್ನು. ಮತ್ತೆ ಉಳಿದದನ್ನು ಕೊಡುದು, ಅಂಗಡಿಗೆ ತರಲಿಕ್ಕೆ ಹೇಳ್ತಾರೆ. ಹಾಗೆ ನೋಡಿ ಕದಲಿ ಬಾಳೆ, ಕದಲಿಗೆ ಎಂತ ಹೇಳ್ತಾರಪ್ಪ, ಏಲಕ್ಕಿ ಅಂತ. ಹೌದು, ಏಲಕ್ಕಿ ಬಾಳೆಕಾಯಿ ಅಂತ ಹೇಳ್ತಾರಲ್ಲ ಅದುವೇ.
CureSkin app ಬಗ್ಗೆ ಇದಕ್ಕಿಂತ ಮೊದಲು ಕೂಡ ಹೇಳಿದ್ದೇನೆ, ಹಾಗೆ ಅದರ ಬಗ್ಗೆ ಅಪ್ಡೇಟ್ ಕೊಡುವ ಅಂತ ಹೇಳಿ. CureSkin ಅವರ ಕ್ರೀಮ್ ಹಾಕಿದ ಮೇಲೆ ಉಂಟಲ್ಲ, ನನ್ನಲ್ಲಿ ತುಂಬ ಚೇಂಜಸ್ ಆಗಿದೆ ನೋಡಿ, ಹೇಗಿತ್ತು ಮುಖ ಹೇಗಾಗಿದೆ. ಅದ್ರ ಮಧ್ಯೆ ಉಂಟಲ್ಲ, ನೀವು ಕಂಟಿನ್ಯೂಸ್ ಆಗಿ ಹಾಕಬೇಕು, ಅಂದರೆ ಒಮ್ಮೆ ಹಾಗೆ ಒಮ್ಮೆ ಬಿಡುದಲ್ಲ, ಹಾಗೆ ಕಂಟಿನ್ಯೂಸ್ ಹಾಕಿದರೆ ನಿಮ್ಗೆ ಇನ್ನೂ ಕೂಡ ಒಳ್ಳೆ ರಿಸಲ್ಟ್ ಸಿಗ್ತದೆ. ಮತ್ತು ಇದು ಸ್ಕಿನ್ ಕೇರ್ ಅಂದರೆ ಹಾಗೆ ಅಲ್ಲ, ಕಂಟಿನ್ಯೂಸ್ ಹಾಕಬೇಕು. ಹಾಗೆ ನನ್ನದುಂಟಲ್ಲ ಕೆಲವೊಂದು ಡಾರ್ಕ್ ಸ್ಪಾಟ್ ಎಲ್ಲ ಇತ್ತು, ಅದೆಲ್ಲ ಕಡಿಮೆ ಆಗ್ತಾ ಬಂದಿದೆ. ಇನ್ನೂ ಕೂಡ ನಾನು ಜಾಸ್ತಿ ಯೂಸ್ ಮಾಡಿದರೆ ಇನ್ನೂ ಕೂಡ ಜಾಸ್ತಿ ಕಡಿಮೆ ಆಗ್ಬೋದು. ಹಾಗೆ ನೀವು ಉಂಟಲ್ಲ, ನೀವು ಫುಡ್ಡು ಕೂಡ ಹಾಗೆ ಒಳ್ಳೇದು ತಗೊಳ್ಬೇಕು, ಅಂದರೆ ಹೆಲ್ದಿಯಾದ ಫುಡ್ಡನ್ನೆಲ್ಲ ತಗೊಂಡ್ರೆ ಇನ್ನು ಭಾರಿ ಒಳ್ಳೇದು. ನಾನುಂಟಲ್ಲ ಆಯಿಲಿ ಫುಡ್ಡನ್ನೆಲ್ಲ ತುಂಬಾ ಕಡಿಮೆ ಮಾಡಿದ್ದೇನೆ. ಕೆಲವೊಂದು ನನಗೆ ಕಮೆಂಟ್ಸ್ ಮಾಡಿ ಮೆಸೇಜ್ ಮಾಡಿ ಎಲ್ಲ ಕೇಳ್ತಾರೆ, ಇದು ಇದ್ರ ಬಗ್ಗೆ ಕೆಲವೊಂದು ಕ್ವಶನ್ ಕೇಳ್ತಾರೆ, ಹಾಗೆ ಹೇಳುವ ಅಂತ ಹೇಳಿ. ಇದಕ್ಕೆ ಎಷ್ಟು ರೂಪಾಯಿ ಅಂತ ಕೇಳಿದ್ರು, ಇದಕ್ಕೆ ಒಂದ್ ಸಾವಿರದ ಐನೂರ ಹತ್ರ ಉಂಟು. ಅದೇ ಪ್ರೈಸ್ ಕೂಡ ಅಫೋರ್ಡೇಬಲ್ ಆಗಿ ಉಂಟು. ಹಾಗೆ ಮತ್ತೆ ಇದು ಒಮ್ಮೆ ತಕೊಂಡ್ರೆ ಒಂದು ಮೂರು ತಿಂಗಳ ತನಕ ಬರ್ತದೆ, ಹಾಗೆ ಅಷ್ಟರವರೆಗೆ ನಮ್ಗೆ ಯೂಸ್ ಮಾಡ್ಬೋದು. ಇದು ನಿಮ್ಗೆ ಡಿಸ್ಕೌಂಟ್ ಬೇಕು ಅಂತ ಆದ್ರೆ ನನ್ನ Coupon code ಉಂಟಲ್ಲ Halli mane hundred ಹಾಕಿದ್ರೆ ಒಂದು ನೂರು ರೂಪಾಯಿ ಕಡಿಮೆ ಆಗ್ತದೆ, ಹಾಗೆ ಡಿಸ್ಕೌಂಟ್ ಕೂಡ ನಿಮಗೆ ಸಿಗ್ತದೆ. ಹಾಗೆ ಮತ್ತೆ ಇದು Coupon code, ಇದು link ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲೇ ಉಂಟು, ನಿಮ್ಗೆ ಅಲ್ಲಿಂದಲೇ ನೋಡ್ಬೋದು. ಹಾಗೆ ನೋಡಿ, ನನಗೆ ಇಂಥದ್ದು ನಾನು ಮೊದಲು ಕೂಡ ತೋರಿಸ್ತೇನೆ, ನನಗೆ ನೋಡಿ ಈ ರೀತಿಯ ಇದು ಕೊಟ್ಟಿದ್ದಾರೆ. ಹಾಗೆ ನಿಮ್ಗೆ ಬೇರೆ ಬೇರೆ ಸ್ಕಿನ್ಗೆ ಬೇರೆ ಬೇರೆ ರೀತಿಯದ್ದು ಇರ್ತದೆ. ಹೇಗೆ ಆ್ಯಪ್ ಯೂಸ್ ಮಾಡುದು ಅಂತ ಹೇಳಿ ಕೆಲವರು ಕೇಳಿದ್ರು. ಹಾಗೆ ಆ್ಯಪ್ ಯೂಸ್ ಮಾಡುದು ನಿಮ್ಗೆ ಗೊತ್ತುಂಟಲ್ಲ, ಪ್ಲೇ ಸ್ಟೋರ್ಗೆ ಹೋಗಿ ಆ್ಯಪ್ ಡೌನ್ಲೋಡ್ ಮಾಡಿ. ಹಾಗೆ ನಿಮ್ಗೆ ಅಲ್ಲಿ ಮೇಲ್ ಫಿಮೇಲ್ ಅಂತ ಹೇಳಿ ಕ್ಲಿಕ್ ಮಾಡಿದ ಮೇಲೆ ನಿಮ್ಗೆ ಯಾವುದು ಸ್ಕಿನ್ ಟೈಪ್ ಅಂತೆಲ್ಲ ಬರ್ತದೆ, ಕೆಲವೊಂದು ಕ್ವಶನ್ಸ್ ಬರ್ತದೆ, ಅದನ್ನೆಲ್ಲ ನಿಮ್ಗೆ ರಿಪ್ಲೈ ಇದು ಆನ್ಸರ್ ಎಲ್ಲ ಮಾಡಿ ಸ್ಕ್ಯಾನ್ ಬರ್ತದೆ. ಮತ್ತೆ ನಿಮ್ಮ ಫ್ರಂಟ್ ಸೈಡ್ ಫೇಸ್ ಎಲ್ಲ ನಿಮ್ಗೆ ಸ್ಕ್ಯಾನ್ ಆದ್ಮೇಲೆ ನಿಮ್ಗೆ ಬೇಕಾದಂತಹ ಒಂದು ಕಿಟ್ ಕೂಡ ರೆಡಿ ಆಗ್ತದೆ. ಅಷ್ಟೇ, ಜಾಸ್ತಿ ಎಂತ ಕೆಲಸ ಇರುದಿಲ್ಲ. ಕನ್ಸಲ್ಟೇಷನ್ ಫೀಸ್ ಕೂಡ ಫ್ರೀ ಅಂತ ಹೇಳಿ ಕೇಳಿದ್ರು, ಆದ್ರೆ ಅದು ಫ್ರೀಯೇ. ನಿಮ್ಗೆ ಈ ಆ್ಯಪ್ ಅಲ್ಲಿ ಕನ್ಸಲ್ಟೇಷನ್ ಫೀಸ್ ಅಂದ್ರೆ ಡಾಕ್ಟರ್ದು ಫೀಸ್ ಅದೆಲ್ಲ ಫ್ರೀಯೇ. ಮತ್ತೆ ಇದರಲ್ಲಿ ಇದು ಡಯಟ್ ಟಿಪ್ಸ್ ಎಲ್ಲ ಉಂಟು, ಮತ್ತೆ ವಾಟರ್ ಇಂಟೇಕ್ಸ್, ಮತ್ತೆ ಲೈಫ್ ಸ್ಟೈಲ್ ಚೇಂಜಸ್ ಅದೆಲ್ಲ ನಿಮಗೆ ಅದರಲ್ಲಿ ಆಪ್ಷನ್ ಬರ್ತದೆ. ಮತ್ತೆ ನಿಮಗೆ ಉಂಟಲ್ಲ ಸ್ಕಿನ್ ಟೆಸ್ಟ್ ಕೂಡ ಮಂತ್ಲಿ ಮಂತ್ಲಿ ಕೂಡ ಮಾಡ್ಬೋದು. ಅಲ್ಲಿ ನಿಮಗೆ ಆಪ್ಷನ್ ಎಲ್ಲ ನೋಡಿದ್ರೆಲ್ಲ ಸಿಗ್ತದೆ. ತಿಂಗಳು ತಿಂಗಳು ಸ್ಕಿನ್ ಟೆಸ್ಟ್ ಕೂಡ ಇರ್ತದೆ, ಅದು ಕೂಡ ನಿಮಗೆ ಫ್ರೀ. ನಿಮಗೆ ಸ್ಕಿನ್ ಪ್ರಾಬ್ಲಮ್ ಎಲ್ಲ ಇದ್ರೆ ಈ CureSkin app ಅನ್ನು ಡೌನ್ಲೋಡ್ ಮಾಡಿ. ಹಾಗೆ ಯಾರಿಗಾದ್ರೂ ನಿಮಗೆ ಇದು ಆರ್ಡರ್ ಮಾಡ್ಬೇಕಂತ ಇದ್ರೆ ಆ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಉಂಟು, ಅದರಿಂದ ನಿಮಗೆ ಡೌನ್ಲೋಡ್ ಕೂಡ ಮಾಡ್ಬೋದು. ನಿಮ್ಗೆ ಇದೊಂದು ಆಪ್ ಬಗ್ಗೆ ಹೇಳುವ ಅಂತ ಹೇಳಿ ಹೇಳಿದ್ದು, ಕೆಲವರಿಗೆಲ್ಲ ಡೌಟ್ಸ್ ಎಲ್ಲ ಆಯ್ತಲ್ಲ, ಅದನ್ನೆಲ್ಲ ಒಮ್ಮೆ ಕ್ಲಿಯರ್ ಮಾಡುವ ಅಂತ ಹೇಳಿ ಹೇಳಿದ್ದು.
ಇಟ್ಟ ಮೊಟ್ಟೆ ಉಂಟಲ್ಲ, ಎಂಥದ್ದು ಕುಡ್ದೋಗಿದೆ ಅಂತೆ. ಅಂದರೆ ಅದನ್ನು ಇದು ಮಾಡಿ ಎಂತ ತೂತು ಮಾಡಿ ಎಂಥದ್ದು ಕುಡ್ದಿದೆ ಅಂತ ಅಂತ ಉಂಟು. ಅದೊಂದು ಹಕ್ಕಿ ಒಂದು ಮೊಟ್ಟೆ ಇಲ್ಲಿ ಇಟ್ಟದ, ಅದೊಂದು ಚಂದ ಗೂಡು ಕಟ್ಟಿ ಇಡ್ತಿದ್ರೆ ಆಗ್ತಿತ್ತು. ತೋರಿಸ್ತೇನೆ. ಇರುವೆಲ್ಲ ಬಂದಿದೆ ನೋಡಿ, ನಿಮಗೆ ಕಾಣ್ತದ. ಅದರದ್ದು ಇದು ಉಂಟಲ್ಲ, ಸಿಪ್ಪೆ ಮೊಟ್ಟೆದು ಒಡೆದೋಗಿದೆ ಅಂತೆ ನೋಡಿ. ನೋಡಿ ಇರುವೆ ಕೂಡ ಉಂಟು, ಕಚ್ಚುವ ಇರುವೆ. ಎಂತ ಸಹ ಇರ್ಬೋದು ಇದ್ರೊಳಗೆ ಅಪ್ಪ. ನೋಡಿ ಇದು ಮೊಟ್ಟೆ ಹೊಡೆದದ್ದು ಇರುವೆ ನೋಡಿ ಅದರೊಳಗೆ ನೋಡಿ, ಈಗ ಸರಿ ಕಾಣ್ತದೆ. ಎಂಥದೋ ಒಡೆದು ಕುಡ್ದೋಗಿದೆ ಮೊಟ್ಟೆಯನ್ನು ನೋಡಿ. ಇನ್ನೊಂದು, ಹಾಂ ಒಂದೇ ಮೊಟ್ಟೆ, ಇನ್ನೊಂದು ಮೊಟ್ಟೆ, ಹಾಂ ಇನ್ನೊಂದು ಮೊಟ್ಟೆ ಇಲ್ಲ ನೋಡಿ. ಒಂದು ಮೊಟ್ಟೆ ಎಂಥದ್ದು ಕುಡ್ದೋಗಿದೆ. ಇರುವೆಲ್ಲ ಜಾಲಿಯಲ್ಲಿ ಓಡ್ತಾ ಉಂಟು. ಮರ ಕುಟಿಕ ಮರ ಕುಟಿಕ ಬಂತು ಒಂದು ಹಕ್ಕಿ ಉಂಟಲ್ಲ, ಅದು ಕುಟ್ಟುತ್ತಾ ಉಂಟು ಮರಕ್ಕೆ, ಕೊಕ್ ಕೊಟ್ಟು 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 ಕೇಳ್ತದೆ. ಕುಟ್ಟುದು ಎಲ್ಲಿ ಅಂತ ಗೊತ್ತಾಗುದಿಲ್ಲ, ಅದಕ್ಕೆ ನೋಡ್ಲಿಕ್ಕೆ ಬಂದದ್ದು. ಕೇಳ್ತಾ ಉಂಟಾ? ಹಾರಿಯೇ ಹೋಯಿತು ಮರಗುಟ್ಟಿಗೆ. ನಾನು ಬರುವಾಗ ಈ ಸೈಡ್ ಬಂದದ್ದು ನೋಡಿ. ಅಲ್ಲಿ ಒಂದು ಸೀತಾಫಲ, ಇದು ಯಾರು ರಾಮಫಲ ಹೇಳ್ತಾರೆ ಅವರಿಗೆ ರಾಮಫಲ, ನಮಗೆ ಇದು ಸೀತಾಫಲ. ಹಾಗೆ ನೋಡಿ ಓ ಅಲ್ಲಿ ಅಮ್ಮ ಎಂಥದೋ ಮಾಡ್ತಿದ್ದಾರೆ. ನಮ್ಮ ಸೈನ್ಯ ಹೊರಡಿದೆ. ಹಾಗೆ ಹೋಗುವ. ಅಲ್ಲಿ ನೋಡಿ ಮರಗೆಣಸು, ಮರಗೆಣಸು ಅದೆಷ್ಟು, ಅದು ತುಂಬ ಸಪುರ ಉಂಟು.
ಮತ್ತೆ ಅದಕ್ಕೆ ಟೈಮ್ ಆಯ್ತು, ತೆಗಿಯುವ. ನಮಗೆ ಇದು ಟೀ ಕುಡಿಯೋಕೆ ಟೀ ಇದು ಮಾಡಕ್ಕೆ ತಿಂಡಿ ಉಪ್ಕಾರಿ ಮಾಡಲಿಕ್ಕೆ.
ಉಪ್ಕರಿ. ಹಾ ನೋಡಿ ದೊಡ್ಡದು ಮಾಟೆ ಮಾಡಿದೆ.
ಹ್ಞೂ, ದೊಡ್ಡ ದೊಡ್ಡ ಎಲ್ಲ ತಿಂತೀಯ ಅಂತ.
ಹಾ ನೋಡಿ ಅದರ ಮಂಡಿ, ಅದೆಂತ ಮೊಟ್ಟೆ ಉಂಟಲ್ಲಿ
ಇದೇಂಟು ಹಿಡಿದು ನೋಡಿದ್ದು ಏನು ಹೊಡಿದೆ ಇದಕ್ಕೆ ಎಂಥದ್ದು ಉಂಟಂತ ಹೇಳಿ ಯಾಕೆ ಹೊಡಿದೆಲ್ಲ ಅದು ಮೆಲ್ಲ ಹೊಡಿ.
ನೋಡಿ. ಇದು ಹ್ಮ್? ಎಂತ ಹಾ
ಅದು ಅಭ್ಯಾಸ ಅಲ್ಲ ಬೆಕ್ಕಿಯಾಗ, ಅದು ಅಭ್ಯಾಸ ಅಲ್ಲ ಬೆಕ್ಕಿದೊಂದು ಹೊಡಿಯುದು.
ಎಲ್ಲ ಬೆಕ್ಕಿಗೆ
ಅದು ಜೀವ ಉಂಟಂತ ನೋಡಲಿಕ್ಕೆ.
ಅದಕ್ಕೆ ನಾಚಿಕೆ ಆಯ್ತು, ಸೀದಾ ಓಡಿತು. ನೋಡಿ ಇಲ್ಲಿ ಒಂದು ಪೆರ್ಗುಡೆ ಮಾಟೆ ಮಾಡಿದುಂಟಲ್ಲ ಹೆಗ್ಗಣ. ನಾನು ಇದು ಮೊಟ್ಟೆ ಅಂತ ಅನ್ಕೊಂಡೆ ಯಾವ್ದಾದ್ದು ನೋಡಿ.
ಕೈಯಲ್ಲಿ ಹಾಕುವಾಗ ಹೋಗಬೇಡ, ಹಾವಿರ್ಬೋದು
ಹಾ ಅವಿಲ್ಲ, ಇದು ಎಂತ ಮರಗೆಣಸು ನೋಡಿ ಅರ್ಧ ತುಂಡು ಮಾಡಿ ಹೋಗಿದೆ. ಇವತ್ತು ರಾತ್ರಿಗೆ ಡಿನ್ನರ್ ಆಗಿರ್ಬೇಕು ಅದಕ್ಕೆ. ನೋಡಿ ಅದಕ್ಕೆ ಅರ್ಧ ಇಟ್ಟು ಹೋಗಿದೆ ನೋಡಿ.
ಅಂತ ತಿನ್ಲಿಕ್ಕೆ.
ಭಾರಿ ಚಾಲುಂಟು ಹೆಗ್ಗಣ. ಹಾ ನೋಡಿ ಈ ರೀತಿ ಇಟ್ಟು ಹೋಗಿದೆ ನೋಡಿ ಅರ್ಧ ತಿಂದು ಮರಗೆಣಸು. ನಾನು ತೆಗಿಬೇಕಾ?
ನಾನು ತೆಗಿತೇನೆ ಮೆಲ್ಲ. ಅದು ಮಣ್ಣು ಹಾಕಿದ್ದು ಮೇಲೆ, ಅದಕ್ಕೆ ತೆಕೊಂಡು ಹೋಗಿ
ಹಾಗೆ ತೆಗಿಲಿಕ್ಕೆ ಸುಲಭ ಆಗ್ತದೆ.
ನೀಚೆ ಮಣ್ಣು ಹಾಕಿದ್ದು. ಉಂಟ ಇಲ್ಲ ಅದು ಅದರಲ್ಲಿ ಉಂಟು, ಅದು ತಿಂದದಲ್ಲ ದೊಡ್ಡದು.
ಹ್ಮ್ ಅದರಲ್ಲಿ ಉಂಟು, ಅದು ದೊಡ್ಡದುಂಟು. ಈಗ ನನಗೆ ಜೋರು ಹಸಿವೆ ಆಗಿದೆ, ಒಮ್ಮೆ ಮರಗೆಣಸಿದ್ದೊಂದು ಉಪ್ಕರಿ ಮಾಡುವ.
ಅದು ಅಡಿಯಲ್ಲಿ ಉಂಟು ಆಯ್ತಾ, ಉಂಟಾ ಅಲ್ಲ, ಅದಕ್ಕೆ ಮಣ್ಣು ವಾಪಸ್ ಹಾಕಿದ್ದು.
ತುಂಬ ಅಡಿಯಲ್ಲಿ ಉಂಟಾ? ಅದು ಮೂತ್ರ ಮಾಡುವ ಪ್ಲಾನ್ ಮಾಡ್ತಾ ಉಂಟಾ ಅಂತ.
ನೀನು ಮೂತ್ರ ಇಲ್ಲಿ ಮಾಡುದು ಬೇಡ, ಓ ಅಲ್ಲಿ ಅಲ್ಲಿ ಜಾಸ್ತಿ ಇಲ್ವಂತ.
ಹೌದು. ಒಳಗುಂಟಾ ಅಂತಲ್ಲ.
ಹ್ಮ್ ಅದು ಮಣ್ಣು ಹಾಕಿದ್ದಂತ
ಹ್ಮ್ ನಾನು ಸಹ ಒಂದು ಕಟ್ಟಾಯ್ತಾ ಅಂತ ಅರ್ಧ.
ಕಡುಕಾಯ್ತು.
ನಾನೊಂದು ಕೈ ಜೋಡಿಸ್ತೇನೆ, ಎಳಿವ.
ಇಲ್ಲಿ ಕಟ್ಟಾಗ್ಬೋದು.
ಹಾಂ ಕಟ್ಟಾಗದು ಇನ್ನು ಗುಂಡಿ ಮಾಡಿ ಸ್ವಲ್ಪ. ಬೆಕ್ಕು ಬೆಕ್ಕು
ಇಲ್ಲ, ಅದು ಕಟ್ಟಾಯ್ತಲ್ಲ, ಎಂತ ಮಾಡೋದು?
ಅದು ಇಲ್ಲಿ ಇಲ್ಲಿ ಕೊಡಿ.
ಹಾ ಜಾಸ್ತಿ ಇಲ್ಲ, ಸ್ವಲ್ಪ ಉಂಟು.
ಹಾಂ ಚಿಕ್ಕದುಂಟು. ಟಿಂಕು ಟಿಂಕು ಓಡಿ ಬರ್ತದೆ ಅದು.
ಇಲ್ಲ
ಈಗ ಅದರಲ್ಲಿ ಒಳಗುಂಟಲ್ಲ ಮರಗೆಣಸು, ಹಾಗೆ ಅದರದ್ದು ಪೆರ್ಗುಡೆ ತಿ ಹಾಂ ಹಾಗೆ ಹಾಂ ಹಾಗೆ ಪೆರ್ಗುಡೆ ತಿಂದದನ್ನು ಅದನ್ನೇ ತೆಗೆಯುವ.
ಉಂಟಂತ ಅದು ಕಟ್ಟಾಯ್ತು, ತೆಗಿಲಿಕ್ಕೆ ಆಗುದಿಲ್ಲ.
ಈ ಪೆರ್ಗುಡೆ ರೋಗ ಬರುದಿಲ್ಲ ಅಲ್ಲ?
ಇದು ಅದು ತೆಗೆದಿಲ್ಲ, ತಿನ್ಲಿಕ್ಕಿಲ್ಲ.
ಇನ್ನೊಂದು ಬರ್ತದೆ. ಮತ್ತೆ ಅದು ನೋಡುವ, ಒಂದು ಎರಡು ಮೂರು ಗೆಲ್ಲು ಬರ್ತದೆ.
ಅದನ್ನು ನೋಡುವ ನೋಡುವ
ಇಲ್ಲಾದ್ರೂ ಅದು ಕಟ್ಟಾದದನ್ನು ತೆಗಿಲಿಕ್ಕಿಲ್ಲ, ಹೆಗ್ಗಣ ತಿಂದದ್ದು ಅದನ್ನು ತೆಗೆಯುವುದು, ಉಳಿದದ್ದು ಸಿಗ್ತದ ನೋಡುವ.
ಇಲ್ಲ, ಇದು ಚಡಿಯಲ್ಲಿ ಉಂಟು ಇದು.
ಅಡಿಯಲ್ಲಿ ಉಂಟಾ?
ಅದು ಮಣ್ಣು ವಾಪಸ್ ಅದರ ಮೇಲೆ ತಕೊಂಡೋಗಿ ಹಾಕಿದ್ದು.
ಬೇಡ, ಚಾವೇ ಬೇಡ, ಇದು ಚಾ ಮಾಡಲಿಕ್ಕೆ ಆಗುದಿಲ್ಲ ಇವತ್ತು.
ಅಲ್ಲ, ಅದನ್ನು ಅಪ್ಪ ಹತ್ರ ಹೇಳುವ ತೆಗಿಲಿಕ್ಕೆ, ನಮ್ಗೆ ಇದರ ವಹಿವಾಟೇ ಬೇಡ.
ಹಾಂ ಹಾಂ ಈಗ
ಚಹಾ ತಿನ್ನ ಇದ್ರೆ ಆಗ್ಬೋದು, ಕುಡಿಯ ಇದ್ರೆ ಆಗ್ಬೋದು. ಅಲ್ಲ, ಅದು ಅಡಿಯಲ್ಲಿ ಇಟ್ಟದ್ದು. ಇದೊಂದು ದೊಡ್ಡದು ಪೆರುಗುಡೆ ಅಪ್ಪ ಹತ್ರ ಹೇಳು,
ನಮಗೆ ಇದು ಹ್ಞೂ ಅದು ಅಪ್ಪನ ಮತ್ತೆ ತೆಗೆಯುವ ತೆಗಿಸುವ. ಈಗ ಸದ್ಯಕ್ಕೆ ಚಾ ಈಗ ನನಗೆ ಚಕ್ಕುಲಿ, ಬೇರೆ ಯಾವ್ದು ಚಕ್ಕುಲಿ.
ಅದು ತೆಗಿತಾರೆ ಅದಕ್ಕೆ. ಇದು ಉಂಟು ರೊಟ್ಟಿ.
ಹಾಂ ರೊಟ್ಟಿ ಉಂಟು.
ಮರಗಾನ್ಸು ನೆಡುವರು ಇದು ಗುಂಪೆ ಮಾಡ್ತಾರೆ ನೋಡಿ, ಮಣ್ಣೆಲ್ಲ ರಾಶಿ ಹಾಕಿ ಮತ್ತೆ ನೆಟ್ಟು ಬಿಡಬೇಕು, ತೆಗಿಲಿಕ್ಕೆ ಸುಲಭ ಆಗ್ತದೆ. ಇದು ಎಂತ ಮಾಡಿದೆ, ನಾವು ನೆಟ್ಟು ಬಿಟ್ಟದಾಗೇನೆ ಮತ್ತೆ ಅಲ್ಲಿ ಎಲ್ಲ ಮಣ್ಣುಂಟಲ್ಲ, ಅದನ್ನು ತಂದು ಇಲ್ಲಿಗೆ ಹಾಕಿದ್ದು. ಹಾಗೆ ಅದು ಎತ್ತರ ಗಟ್ಟಿಯಾಗಿದೆ, ಟೈಟ್ ಆಗಿದೆ.
ಬಿಲ್ಲ ಎಂಕು ಬನ್ನಿ ಬನ್ನಿ ಬೇಗ ಬೇಗ ಬೇಗ. ಹಾಂ ಹಾಂ ಇಪ್ಪು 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 ಇಪ್ಪು.
ಮಳೆಗಾಲದಲ್ಲಿ ಅಂತೂ ಭಾರಿ ಚಂದ ನಮ್ಮ ತೋಟ, ನಾನೇ ಹೊಗಳ್ತಿದ್ದೇನೆ. ಹಾಗೆ ಹಸಿವಾಗ್ತಾ ಉಂಟು. ಹೆಚ್ಚಿನವರಿಗೆ ಖುಷಿ ಆಗ್ತದೆ ನಮ್ಮ ತೋಟ ನೋಡುವಾಗೆಲ್ಲ, ಹೊಗಳುದಂತ ಅಲ್ಲ, ನನಗೆ ನಮ್ಮ ತೋಟವೇ ಚಂದ. ಹಾಗೆ ಹಾಗೆ ನಮ್ಮ ತೋಟ ಅಲ್ಲ, ನಂಗೆ ಎಲ್ಲರೂ ಎಲ್ಲ ತೋಟವೂ ಚಂದ. ಹಾಗೆ ಒಂದು ನಂಗೆ ಈಗ ನೆನಪಾಯ್ತು, ಹೆಚ್ಚಿನವರು ತುಂಬ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋದು, ನಾವು ನಿಮ್ಮ ಮನೆಗೆ ಬರ್ತೇವೆ, ನಮ್ಮನ್ನು ಇನ್ವೈಟ್ ಮಾಡಿ, ನಮಗೆ ನಿಮಗೆ ಹೋಮ್ ಸ್ಟೇ ಮಾಡಿ. ಹೋಮ್ ಸ್ಟೇ ಅಂತ ಈಗ ನಮ್ಮ ಮೊದಲು ಮನೆ ಸರಿಯಾಗಲಿ, ಮನೆ ಉಂಟಲ್ಲ, ಎಲ್ಲ ಅರ್ಧ ಅರ್ಧ ಕೆಲಸ ಅಲ್ಲೇ ಉಂಟು, ಇನ್ನೆಲ್ಲಿ ಹೋಮ್ ಸ್ಟೇ ಮಾಡೋದು? ಓ ಮತ್ತೆಂತ ಗೊತ್ತುಂಟ, ಯಾರಾದ್ರೂ ಈಗ ನಮಗೆ ಇನ್ವೈಟ್ ಈಗ ಹೇಳ್ತಾರೆ ಇನ್ವೈಟ್ ಮಾಡ್ತೆ ಮಾಡ್ತೀರಾ ನೀವು, ಯಾವಾಗ ನಾವೆಲ್ಲರನ್ನು ಇನ್ವೈಟ್ ಮಾಡ್ತೇವಾ ಅಂತೇಳಿ ಒಂದು ಕ್ವಶನ್ ಇರ್ತದೆ. ಅದು ಮಾಡುವ ಒಂದು ದಿನ ಉಂಟಲ್ಲ, ಎಲ್ಲ ಸರಿ ಆಗ್ಲಿದೆಲ್ಲ ಮನೆ ಎಲ್ಲ. ಇದು ನಮ್ಮ ಮನೆ, ನಮಗೆ ನಮಗೆ ನಮ್ಮ ಮನೆ ಚಂದವೇ. ಅದು ಯಾರಾದ್ರೂ ಈಗ ಬಂದರು, ಈಗ ಯಾರನ್ನಾದ್ರೂ ಇನ್ವೈಟ್ ಮಾಡಿದ್ವಿ ಮಾಡಿದೆವು, ಒಂದು ಮನೆಯಲ್ಲಿ ಒಂದು ನಾಲ್ಕೈದು ಮಂದಿ ಇದ್ದಾರೆ, ಅವರು ಬಂದರೆ ಸಡನ್ ಆಗಿ ಎಂತ ಮಾಡೋದು? ಇದು ನಮ್ಮ ಮನೆಯಲ್ಲಿ ಈಗ ಅವರಿಗೆ ನಿಲ್ಲುವ ವ್ಯವಸ್ಥೆ ಅದು ಇದು ಎಲ್ಲ ಬೇಕಲ್ಲ, ಅದು ಸಾಧಾರಣದಲ್ಲಿ ಆಗುವಂಥದ್ದಲ್ಲ ಹೋಮ್ ಸ್ಟೇ. ಹಾಗೆ ಈಗ ಸದ್ಯಕ್ಕೆ ಈಗ ಅದು ಪ್ಲ್ಯಾನಲ್ಲೇ ಇಲ್ಲ ಹಾಗೆ ಮಾಡೋದೆಲ್ಲ. ಹೀಗೆ ಎಂತ ಪ್ಲ್ಯಾನ್ ಮಾಡ್ಲಿಕ್ಕೆ ಹೋದ್ರೆ ವಹಿವಾಟು ಆಗ್ಲಿಕ್ಕಿಲ್ಲ.
ಹೋಮ್ ಸ್ಟೇ ಮಾಡ್ಲಿಕ್ಕೆ ಮತ್ತೆ ಇಲ್ಲಿ ಇದು ಸಹ ಇಲ್ಲ, ಪ್ಲೇಸ್ ಕೂಡ ಇಲ್ಲ.
ಹಾಂ ಹೌದು, ಹಾಂ
ತೋಟ ಇಟ್ಟು ಎಲ್ಲ ತೋಟ ಇಟ್ಟು ಜಾಗ ಮನೆ ಮಾತ್ರ ಇರೋದು.
ನಮ್ಮ ಮನೆ ಮಾತ್ರ ಇಲ್ಲಿ, ಮತ್ತೆಲ್ಲ ಫುಲ್ ತೋಟ ಅಲ್ಲ. ನಮಗೆ ಫಸ್ಟ್ ನಮ್ಮ ಮನೆ ಸರಿ ಆಗಬೇಕು. ಮನೆ ಅಂದರೆ ಇದು ನಮ್ಮ ಹಂಚಿನ ಮನೆ, ಅದಕ್ಕೆ ಸಾರಣೆ ಆಗಲಿಲ್ಲ ಇನ್ನು. ಹಾಗೆ ಹಾಗೆ ಎಲ್ಲರನ್ನು invite ಮಾಡ್ತೇವಾ ಅಂತ ಒಂದು ಕ್ವಶನ್ ಇತ್ತಲ್ಲ ನಿಮಗೆ, ಒಂದು ದಿನ invite ಮಾಡುವ. ಹಾಗೆ ಹೋಮ್ ಸ್ಟೇ ಫೆಸಿಲಿಟಿ ಉಂಟಾ ಮಾಡ್ತೀರಾ ಅಂತ ಕೇಳಿದರೆ ಅದನ್ನು ಕೂಡ ಒಂದು ದಿನ ಮಾಡುವ. ಒಂದು ದಿನ ಒಂದು ದಿನ ಆಗಿ ಯಾವ ದಿನ ಬರ್ತದೆ ನೋಡುವ ಅಲ್ಲ. ಈಗ ಸದ್ಯಕ್ಕೆ ನಮ್ಮ ಕೆಲಸ ತುಂಬ ಉಂಟು, ಹಾಗೆ ಅದನ್ನೇ ಈಗ ಎಂತ ಮಾಡಬೇಕು, ಅದನ್ನೇ ಈಗ ಕಂಪ್ಲೀಟ್ ಮಾಡಬೇಕಲ್ಲ.
ಹೋಮ್ ಸ್ಟೇ ಮಾಡ್ಲಿಕ್ಕೆ ಜಾಗ ಕೂಡ ಇಲ್ಲ, ಯಾಕೆಂದ್ರೆ ಇದು ತೋಟ ಇಲ್ಲ ನೋಡಿ, ಮನೆ ಬದಿಯವರೆಗೆ ತೋಟ ಇರೋದು, ಸ್ವಲ್ಪ ಜಾಗ ಮನೆಗೆ ಮಾತ್ರ ಬಿಟ್ಟಿದ್ದಾರೆ, ತೋಟ ಇದೆ, ಜಾಗ ಕೂಡ ಇಲ್ಲ ಇಲ್ಲಿ.
ಹೌದು. ಹ್ಮ್ ಮತ್ತೆ ನಾವು ಈ ಅಡಿಕೆಯನ್ನೆಲ್ಲ ತುಂಡು ಮಾಡಿ ಹೋಮ್ ಸ್ಟೇ ಮಾಡಿದ್ರೆ ಲಾಸ್ ಅಷ್ಟೇ.
ಹ್ಮ್ ಅದಕ್ಕೆ ತುಂಡು ಮಾಡ್ಬೇಕಷ್ಟೇ ಮಾಡ್ಬೇಕಾದ್ರೆ.
ಅದು ಕಷ್ಟಪಟ್ಟು ಬೆಳೆಸಿದ್ದು. ಹೋಮ್ ಸ್ಟೇ ಮಾಡುದು ನಿಮಗೆ ಗೊತ್ತುಂಟಲ್ಲ, ಫುಲ್ಲು ಜಾಗ ಮಾಡಿ ಇದನ್ನೆಲ್ಲ ತುಂಡು ಮಾಡುದು ಆಗ್ಲಿಕ್ಕಿಲ್ಲ ವಹಿವಾಟು.
ಇಲ್ಲಿ ಎಲ್ಲ ಜಾಗ ಇಲ್ಲ ನೋಡಿ, ಅಷ್ಟೇ ಇರೋದು.
ಒಬ್ಬ ನಮ್ಮ ತೋಟ ನಮಗೆ ಬೇಕು, ಅದನ್ನು ಕಷ್ಟಪಟ್ಟು ಬೆಳೆಸಿದ್ದು, ಅವತ್ತು ಕಷ್ಟಪಟ್ಟು ಬೆಳೆಸಿದ ಮರಗಳೆಲ್ಲ ಸದ್ಯಕ್ಕೆ ಎಂಥದ್ದು ವ್ಯವಸ್ಥೆ ಇಲ್ಲ. ಹಾಗೆ ನಂಗೀಗ ರೊಟ್ಟಿ ತಿನ್ಬೇಕು, ಇಲ್ಲಿಂದ ಸ್ವಲ್ಪ ಕಟ್ಟಿಗೆಲ್ಲ ಮನೆಗೆ ತಗೊಂಡೋಗ್ಲಿ.
ಮಾಡ್ಬೇಕು ಮಾತ್ರ, ಈಗ ಅಲ್ಲ, ಮಾಡ್ಬೇಕು ಹೋಮ್ ಸ್ಟೇ.
ಹಾಂ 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 ನೋಡುವ.
ಈಗ ಮಾಡ್ಲಿಕ್ಕಿಲ್ಲ, ಈಗ ಮಾಡ್ಲಿಕ್ಕೆ ಇದು ಜಾಗ ಸಾಕು, ನೋಡ್ಬೇಕಷ್ಟೇ ಸರಿ.
ಹೌದು ಹೌದು. ಹಾಗೆ ನಂಗೀಗ ಹಸಿವೆ ಆಗ್ತಾ ಉಂಟು, ಇಲ್ಲಿಂದ ಸ್ವಲ್ಪ ಕಟ್ಟಿಗೆ ತಗೊಂಡು ಹೋಗಿ ಇನ್ನು ಅಲ್ಲಿ ರೊಟ್ಟಿ ಮಾಡುವ ಒಂದು ಟಿಪ್ಸ್ ನಿಮಗೆ ಹೇಳಿಕೊಡುವ.
ನೋಡಿ ಒಣಗಿದ ರೊಟ್ಟಿ ನೋಡಿ, ಇದು ಗಟ್ಟಿ ಉಂಟು, ಈಗ ಒಣಗಿದೆ, ಹಾಗೆ ಗಟ್ಟಿ ಇರೋದು. ಅದನ್ನು ಈಗ ನಿಮಗೆ ಇದು ಮಾಡಿ ತೋರಿಸ್ತೇನೆ ನಾನು, ಅದನ್ನು ಹೇಗೆ ತಿನ್ಬೋದು ಅಂತೇಳಿ ಸುಲಭದಲ್ಲಿ.
ಗಟ್ಟಿ ಇದು ತಿನ್ಲಿಕ್ಕೆ ಭಾರಿ ಕಷ್ಟ.
ಹಾಂ ಆಗ್ತಾ ಆಗ್ತಾ ತಿನ್ನಲಿಕ್ಕೆ, ಅದನ್ನು ಜಗಿ ಜಗಿ ತಿನ್ನಬೇಕು, ಗಟ್ಟಿ ಇರ್ತದೆ.
ಇದು ಹೆಚ್ಚಿನವ್ರಿಗೆ ಗೊತ್ತು, ಇದು ಹೆಚ್ಚಿನವ್ರಿಗೆ ಗೊತ್ತಿರ್ತದೆ, ಆದರೆ ನನಗೀಗ ರಪ್ಪ ಬೇಕಿತ್ತಲ್ಲ, ಅದಕ್ಕೆ ನಿಮಗೆ ಕೂಡ ಒಮ್ಮೆ ಹೇಳುವ ಅಂತೇಳಿ. ನೋಡಿ ನನಗೆ ಎಷ್ಟುಂಟು, ಮೂರು ರೊಟ್ಟಿ, ಮೂರು ರೊಟ್ಟಿ ಸಹ ಹಾಕಿ.
ಮೂರು ರೊಟ್ಟಿ ಹಾಕ್ತೇನೆ, ಚಿಕ್ಕ ಚಿಕ್ಕ ತುಂಡು ಮಾಡಬೇಕು ನೋಡಿ ಈ ರೀತಿ.
ಹ್ಮ್
ದೋಸೆ ಕೂಡ ಆಗ್ತದೆ ಗಟ್ಟಿದ್ದು, ಗಟ್ಟಿದ್ದು ಯಾವುದು ಕೂಡ ಆಗ್ತದೆ, ಇದು ರೊಟ್ಟಿ ಬೇಕಂತ ಇಲ್ಲ ನಿಮಗೆ.
ನೀವು ಮತ್ತೆ ಒಂದೊಂದು ಬಟ್ಟಲು ತಿಂತೀರ ಹೀಗೆ ತಿನ್ ಹೀಗೆ ಮಾಡಿ ಹಾಕಿದರೆ.
ಹೌದು, ಇದು ಕಲ್ಲಿನ ಕಾವಲಿಯ ರೊಟ್ಟಿ. ಇದು ನೋಡಿ ಪದಾರ್ಥ ನೋಡಿ, ಇದು ಮಿಕ್ಸ್ ವೆಜಿಟೇಬಲ್ ಕರಿ. ಇದು ಒಂದು ರಾಶಿ ಮಾಡಿಟ್ಟಿದ್ದಾರೆ ಅಮ್ಮ. ಇದು ಎಷ್ಟು ಎರಡು ದಿನಕ್ಕೆ ಬರ್ಬೋದಾ?
ಇಲ್ಲ, ಅದು ಈ ನಾಳೆ ಕಾಲ ಇರ್ತದೆ ನೋಡಿ.
ಅದು ನಂಗೆ ಕಡಲೆ ಎಲ್ಲ ಹಾಕಿ ಒಳಗಿಂದ.
ಇದು ಅಲಸಂಡೆ ಬೀಜ ಎಲ್ಲ ಉಂಟು ಇದರಲ್ಲಿ ಮಿಕ್ಸ್ ಉಂಟು ನೋಡುವ.
ಇವತ್ತು ನಮಗೆ ಇದು ಒಳ್ಳೆ ರುಚಿ ಮಾತ್ರ. ಇದು ಎಂತ ಊಟ ಮಾಡಲಿಕ್ಕೆ ನಂಗೆ ಬಾ ನಂಗೆ ಭಾರಿ ಖುಷಿ ಆಗುದು ಊಟ ಮಾಡ್ಲಿಕ್ಕಿದ್ರೆ.
ಇದನ್ನು ನೋಡಿ ಚಂದ ಮಾಡಿ ಮಿಕ್ಸ್ ಮಾಡೋದು. ಗ್ಯಾಸನ್ನು ಆನ್ ಮಾಡಿದ್ದೇನೆ ಈಗ. ಇಲ್ಲದ್ರೆ ಅದು ಸಾರು ಸಾಕಾಗದಿದ್ರೆ ವಾಪಸ್ ಹಾಕಿದರೆ ಆಯಿತು.
ಈಗ ಇದು ಸಾಫ್ಟ್ ಆಗ್ತದೆ.
ಈಗ ಹಾಂ, ಈಗ ಸ್ವಲ್ಪ ಸಾರು ಕಡಿಮೆ ಆಯಿತು ನೋಡಿ, ಸ್ವಲ್ಪ ಹಾಕುವ. ಆಯಿತು ನೋಡಿ ಹೇಗಿದ್ದ ರೊಟ್ಟಿ. ಮತ್ತು ಮೀನಿನ ಸಾರು ಹಾಕ್ಲಿಕ್ಕೆ ಹೋಗಬೇಡಿ ಎಲ್ಲಿಯಾದರೂ.
ಹೌದು, ಅದ್ರ ವಹಿವಾಟೇ ಬೇಡ.
ಈ ಮೂಳೆದ ಅದೆಲ್ಲ ಹಾಕ್ಲಿಕ್ಕೆ ಹೋದರೆ ಹಾಕ್ಲಿಕ್ಕಿಲ್ಲ. ಬೇರೆ ಯಾವ ಸಾಂಬಾರು ಕೂಡ ನಿಮಗೆ ಹಾಕ್ಬೋದು, ವೆಜ್ ಮತ್ತು ಚಿಕನ್ದು ಕೂಡ ಹಾಕ್ಬೋದು.
ನಂಗೆ ನಮ್ಮ ಆಚೆ ಎಲ್ರಿಗೂ ಗೊತ್ತುಂಟು, ಕುಡ್ಲದವರಿಗೆ, ಮಂಗಳೂರವರಿಗೆ. ಆಚೆ ಇದು ರೊಟ್ಟಿ ಮಾಡ್ತಾರೆ ಗೊತ್ತಿಲ್ಲ. ಇದು ಕಲ್ಲಿನ ಕಾವಲ ರೊಟ್ಟಿ. ಬೆಳಿಗ್ಗೆ ಉಳಿದ್ರೆ ಸಂಜೆಗೆ ಹೀಗೆ ಕರಿ ಮಾಡಿ ಇದು ಮಾಡೋದು, ತಿನ್ನೋದು ಬಿಸಿ ಮಾಡಿ. ಎಷ್ಟು ಒಳ್ಳೆಯ ರುಚಿ. ಹಾಗೇನು ನಾನೇನು ನೋಡಿ ಕತ್ತಲಾಯಿತು, ಇನ್ನು ಸಂಜೆ ಆಗ್ತಾ ಬಂತು. ಹಾಗೆ ಇನ್ನು ಮತ್ತೆ ಎಂತಾದರೂ ಇನ್ನು ಮಾತಾಡ್ಲಿಕ್ಕಿದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.